ಪೀಠವನ್ನು ಅಲಂಕರಿಸಬೇಕು. ಸಮಯ ಬಹಳ ಓಡಿದೆ, ಅದಕ್ಕೋಸ್ಕರ ಸ್ಪೀಡಪ್ ಮಾಡ್ತಾ ಇದ್ದೀವಿ.
ಅಶೋಕ ಚಂದರಗಿ ಹಿರಿಯ ಹಾಗೂ ಹಳೆ ಕಾಲದ ಪತ್ರಕರ್ತರ ಸಾಲಿನಲ್ಲಿ ಗುರುತಿಸಿಕೊಂಡಿರುವ ಅಶೋಕ ಯಂಕಪ್ಪ ಚಂದರಗಿ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ನಿವಾಸಿ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ರಾಮದುರ್ಗದಲ್ಲಿ ಕನ್ನಡಮ್ಮ ದಿನಪತ್ರಿಕೆಯ ಅರೆಕಾಲಿಕ ವರದಿಗಾರನಾಗಿ ಪತ್ರಿಕಾರಂಗ ಪ್ರವೇಶಿಸಿದ ಇವರು ಮುಂದೆ ನಾಡೋಜ ದೈನಿಕ, ಅಭಿಮಾನಿ ಸಾಪ್ತಾಹಿಕ, ಅರಗಿಣಿ ಸಾಪ್ತಾಹಿಕ, ಪೊಲೀಸ್ ಫೈಲ್ ಸಾಪ್ತಾಹಿಕ ಪತ್ರಿಕೆಗಳಲ್ಲಿ ಉಪಸಂಪಾದಕ, ಸಹಾಯಕ ಸಂಪಾದಕನಾಗಿ ದುಡಿದು ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ಸ್ವಂತವಾಗಿ ಚಂದರಗಿ ಪ್ರಿಂಟರ್ಸ್ ಸ್ಥಾಪಿಸಿದ್ದಲ್ಲದೆ ಸಾವಿರದ ಒಂಬೈನೂರ ತೊಂಬತ್ತ ಮೂರರವರೆಗೆ ಪೂರ್ಣಕಾಲಿಕ ಪತ್ರಕರ್ತರಾಗಿ ಸೇವೆ ಸಲ್ಲಿಸಿದರು. ಆ ಬಳಿಕ ವಿವಿಧ ಪತ್ರಿಕೆಗಳಿಗೆ ವಿಶೇಷ ವರದಿ, ಲೇಖನ, ಕಾಲಂಗಳನ್ನು ನಿರಂತರವಾಗಿ ಬರೆಯುತ್ತಿದ್ದಾರೆ. ಓರ್ವ ಅತ್ಯುತ್ತಮ ಸಂಪನ್ಮೂಲ ವ್ಯಕ್ತಿಯೂ ಆಗಿದ್ದಾರೆ. ಗೌರವಪೂರ್ವಕವಾಗಿ ಅಭಿಮಾನದೊಂದಿಗೆ ಇದು ನಿವೃತ್ತ ಹಿರಿಯ I A S ಅಧಿಕಾರಿ ಡಾಕ್ಟರ್ ಸಿ ಸೋಮಶೇಖರ ಅವರು ನೀಡುವ ದತ್ತಿನಿಧಿ ಪ್ರಶಸ್ತಿಯನ್ನು ತಮಗೆ ಸಮರ್ಪಿಸುತ್ತಿದ್ದೇವೆ.
ಶ್ರೀಯುತ ಅಶೋಕ್ ಚಂದರಗಿ, ನಿವೃತ್ತ ಹಿರಿಯ I P S ಅಧಿಕಾರಿ ಡಾಕ್ಟರ್ ಸಿ ಸೋಮಶೇಖರ್ ನೀಡುವ ದತ್ತಿ ಪ್ರಶಸ್ತಿ. ಶ್ರೀಯುತ ಅಶೋಕ್ ಚಂದರಗಿ ಅವರಿಗೆ ಶಾಲು ಹೊದಿಸಿ, ಸ್ಮರಣಿಕೆ ನೀಡಿ, ಸನ್ಮಾನ ಪತ್ರವನ್ನು ನೀಡಿ, ಅದರ ಜೊತೆಗೆ ನಗದು ಪುರಸ್ಕಾರ ಹತ್ತು ಸಾವಿರ ರೂಪಾಯಿಯನ್ನು ನೀಡಿ ಇವತ್ತು ಕಾಸರಗೋಡಿನ ಸೀತಂಗೋಳಿಯ ಈ ಒಂದು ಭವ್ಯ ವೇದಿಕೆಯಲ್ಲಿ ನಾವು ಸನ್ಮಾನಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲದಕ್ಕಿಂತ ದೊಡ್ಡ ಸನ್ಮಾನ ಅದು ನಿಮ್ಮ ಕರತಾಡನ. ಎಸ್.